ಕಂಪ್ಲೀಟ್ ಆಗಿ ಪ್ರೀ ಪ್ಲಾನ್ಡ್ ಮರ್ಡರ್ ಮಾಡಿದ್ದಾರೆ. ಬಾಡಿ ಬಿಸಾಕೋಕ್ಕಿಂತ ಮುಂಚೆ ಏನು ಮಾಡ್ಯಾರ ಅಂದ್ರೆ ಕಂಪ್ಲೀಟ್ ಬಟ್ಟೆನೇ ಬಿಚ್ಚಿಬಿಟ್ಟಾರೆ. ಕೆಲವು ಕಡೆ ಬಟ್ಟೆ ಹಿಡ್ಕೊಂಡು ಆ ಬಾಡಿ ಅಲ್ಲೇ ಸಿಗಾಕೊಂಡ್ಬಿಟ್ರೆ ಮರ್ಡರ್, ಬಾಡಿ ಅಲ್ಲೇ ಇದೆ.
ತೆಗಿತಾ ಇರೋದು ಅಂದರೆ ಅಕ್ಕಿ ಬರೋರು.
ಅಲ್ಲ, ಅಲ್ಲೇ ಅಲ್ಲೇ ಇಟ್ಕೊಂಡ್ರೆ ನೋಡು.
ಯಾವಾಗಿಂದ ನಡೀತಿರೋದಣ್ಣ ಇದು?
ಗೊತ್ತಲ್ಲ.
ಅದೇ ಇವಾಗ ಬೆಳಗ್ಗೆ ನೋಡಿದ್ದ?
ಇಲ್ಲ, ನಾವು ಈಗ ಬರ್ತಾಯಿದ್ದೀವಿ.
ಎಂಟು ಗಂಟೆಯಲ್ಲಿ ನಮ್ಮೂರು ಪ್ರೋಗ್ರಾಮ್ ಬರುತ್ತಲ್ಲ ಅದು ಶಿರಾಡಿ ಘಾಟಿ ಅಂದಾಗ
ಹಾಂ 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 ಹಾಂ.
ಯಾವ
ಹೆಸರು ಶಿವ.
ಎಷ್ಟಣ್ಣ ಏಜ್ ಎಷ್ಟಿರ್ಬೋದು?
ಒಂದು ಫೋಟೋ ತೋರಿಸಿ, ಒಂದು ಮಾಮೂಲಿ ಫೋಟೋ ಇದೆಯಾ? ಇದ್ದಾಗ
ಮಾಮೂಲಿ ಫೋಟೋ ಇದ್ರೆ ತೋರಿಸಿ ತೋರಿಸಿ ಸರ್ ಕೇಳ್ತಾರೆ, ಇವ್ರಿಗೆ ತೋರಿಸಿ.
ತೋರ್ಸಿ ತೋರಿಸಿ.
ಈಗೇನು ಹಗ್ಗ ಕಟ್ಟಿರೋದು ಸರ್ ಈಗ?
ಹಗ್ಗ ಕಟ್ಟಿಲ್ಲ, ಇನ್ನೂ ಬರ್ಬೇಕು ಅವರು, ಸಾಹೇಬ್ರು ಬರ್ತಾವ್ರೆ. ಅವ್ರು ಬಂದ್ಮೇಲೆ ಎಳ್ಕೊಂಡು ಪ್ಯಾಕ್ ಮಾಡಿ ಹೇಳ್ತಾರೆ.
ಬಾಡಿ ಅಂತೂ ಫೈಂಡ್ ಆಗಿದೆ ಈಗ ಅಲ್ಲಿ.
ಫುಲ್ ಇದಾಯ್ತು, ಫುಲ್ ಇದಾಯ್ತು.
ಅಲ್ಲ, ಇಲ್ಲಿಂದ ಬಿಟ್ಟರೆ ಇನ್ನೇನು ಅಲ್ಲಿಗೆ ಹೋಗುತ್ತೆ.
ಫೋಟೋ ಇದ್ರೆ ಕಳಿಸ್ತೀವಿ, ಫೋಟೋ ಇರೋಕ್ಕೂ ಏನು?
ಸಂತೋಷ
ಜೆಂಟ್ಸ್ ಜೆಂಟ್ಸ್ ಅಂತ.
ಹಾಂ,
ಏನು ಕೆಲಸ ಮಾಡೋದು?
ಆಟೋ ಡ್ರೈವರ್, ಬೇಕ್ರಿ ಮಾಡ್ತಾರೆ.
ಎಲ್ಲಿ?
ಬೇಕ್ರಿ ಕೆಲಸ ಮಾಡಕ್ಕೆ ಹೋಗೋಣ ಆಂಧ್ರಕ್ಕೆ. ಇಲ್ಲಿ
ಇಲ್ಲಿ ಜಾಸ್ತಿ ಇರಲಿಲ್ಲ ಅಲ್ವಾ?
ಇಲ್ಲ, ಇಲ್ಲಿ ಇರ್ತಾರೆ, ಆಟೋ ಓಡಿಸ್ತಾರೆ.
ನೋಡಿಲ್ವಲ್ಲ. ಬೆಳ್ಳುಳ್ಳಿನಾ?
ಹಾಂ, ಟೂ ಡೇಸಿಗೆ ಫುಲ್ಲು.
ಮೂರು ದಿವಸ ಆಗೋಯ್ತು. ಸೋಮವಾರ. ಗಾಡಿ ಓದುತ್ತೆ ಆಟೋಮೆಟಿಕ್ಕು, ಅವು ಇವು ಗಾಯ ಆಗಿರುತ್ತೆ ಎಸಿಬೇಕಾದ್ರೆ.
ಅಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಅದೇನಾ?
ಆ ಕಡೆ ಹೋಗಿ ಕಾಣಿಸುತ್ತೆ.
ಅಲ್ಲಿಂದ ಕಾಣುತ್ತೆ ಅಣ್ಣ, ಕ್ಲೀನಾಗಿ ಹೋಗಿ.
ಅಜ್ಜ, ನೀನು ಬಿದ್ದಿದ್ದು ಹೋಗಿ ಆಮೇಲೆ.
ಹಾಂ, ಹುಷಾರು ನೀನು. ಈ ಕಡೆ ಬನ್ನಿ.
ಆ ಕಡೆ ಆ ಕಡೆ ಹೋಗಿ ಅಣ್ಣ, ಇಳಿದು.
ಈ ಕಡೆ ಬರೋಣ.
ಇಲ್ಲ, ನಾನು ನೋಡ್ತೀನಿ.
ಇಳಿದು ಅಲ್ಲಿ ಹೋಗಿ, ಅಲ್ಲಿ ಕ್ಲೀನಾಗಿ ಕಾಣುತ್ತೆ.
ಎಲ್ಲ ಆ ಕಡೆನಾ?
ಹಾಂ, ಅಲ್ಲಿ.
ಎಲ್ಲ ಅಣ್ಣದ್ರು ಸರ್ ಬಾಡಿ ತೆಗಿತಾ ಇದ್ದಾರಾ ಆ ಕಡೆಗೆ?
ಇಲ್ಲ, ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ.
ಓಕೆ,
ಅಲ್ಲೇ ಕಾಣ್ತಲ್ವಲ್ಲ, ಕಣ್ಣೇ ಕಾಣಲ್ಲ ನಮಗೆ.
ಇದು ಅಲ್ಲಿ ಹೋಗೋಣ, ಅಲ್ಲಿ ಕ್ಲೀನಾಗಿ ಕಾಣುತ್ತೆ, ಅಲ್ಲಿಗೆ ಹೋಗೋಣ.
ಅಲ್ಲಿ
ಆ ಕಡೆನಾ?
ಹ್ಞೂ, ಅಲ್ಲಿ ಕಾಣುತ್ತೆ, ಅಲ್ಲೇ ಕಾಣುತ್ತೆ.
ಇಲ್ಲೇ ಚೆನ್ನಾಗಿ ಕಾಣ್ತೈತೆ, ಅಲ್ಲಿ ಕಣ್ಣೇ ಕಾಣ್ತಲ್ಲ ಅಂತ. ಬಟ್ಟೆ ಕಾಣಿಸ್ತಿಲ್ವಲ್ಲ.
ಎಲ್ಲ ಪ್ಲ್ಯಾನ್ ಮಾಡೋದು looks like a plan.
ಅಂದರೆ ಬಾಡಿ ಡಿಸ್ಪೋಸಲ್ ಮಾಡೋಕ್ಕೆ ಆ ಥರ ಪ್ಲಾನ್ ಯೂಸ್ ಮಾಡಿರ್ತಾರೆ. ಮರ್ಡರ್ ಮಾಡೋ ಟೈಮಲ್ಲಿ ಸಡನ್ ಪ್ರೊವೊಕೇಶನ್ ಮಾಡಿರ್ತಾರೆ.
Okay
ಅದು ನೋಡ್ಬೇಕು ಈಗ, ಇನ್ನೂ ಸಿಕ್ಕಿಲ್ಲ, ಅಬ್ಸ್ಕಂಡಿಂಗ್ ಇದ್ದಾರೆ.
okay okay okay
ಅದು ಸಿಕ್ಕಿದ ಮೇಲೆ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಮೇಡಮ್ ಹಾಕೊಂಡು ಬಿಟ್ಟಿದ್ದಾರೆ ಅಂತ ಹೇಳಿದ್ರು.
okay sir, thank you thank you.
ಆಯ್ತು, ಬರ್ತಾರೆ.
Murder body ಅಲ್ಲೇ ಇದೆ. ಸೊ ಸ್ನೇಹಿತರೆ, ಮರ್ಡರ್ ಆಗಿದೆ. ಮರ್ಡರ್ ಮಾಡಿ ಬಿಸಾಕಿದ್ದಾರೆ ಬಾಡಿನ. ಬಾಡಿ ನೋಡಿದ್ರೆ ಎರಡು ದಿನ ಊಟ ಸೇರಲ್ಲ. ಯಪ್ಪ, ಇಲ್ಲಿ ನೋಡಿ ಎಷ್ಟು ಜನ ನಿಲ್ಲಿಸಿ ಅವರು ಪೊಲೀಸರೆಲ್ಲ ಅಲ್ಲಿದ್ದಾರೆ ನೋಡಿ. ಎಲ್ಲ ಬಾಡಿನೆಲ್ಲ ತೆಗಿತಾ ಇದ್ದಾರೆ. ಸಿಕ್ಕಾಪಟ್ಟೆ ಭಯ ಭಯಾನಕವಾಗಿದೆ. ಬಾಡಿ ಲಿಟ್ರಲಿ ಕಾಣಿಸ್ತಿತ್ತು, ನಾನು ನಿಮಗೆ ತೋರಿಸಿಲ್ಲ ಅಷ್ಟೇ. ಯಪ್ಪ, ಫಾರೆನ್ಸಿಕ್ ಅವ್ರು ಬಂದಿದ್ದಾರೆ ಅಲ್ಲಿ, ಕರ್ನಾಟಕ ಗೌರ್ಮೆಂಟ್ ಫಾರೆನ್ಸಿಕ್ಸು ಅವರೆಲ್ಲ ಬಂದು ಕಂಪ್ಲೀಟಾಗಿ ಫೋಟೋಸು ಎಲ್ಲ ಎವಿಡೆನ್ಸ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಇನ್ನೇನು ಮಾಡೋಣ, ನಾವು ಇಲ್ಲಿಂದ ಎಕ್ಸಿಟ್ ಆಗೋಣ. ಹಾಂ, ಇವರು ಬರ್ಬೇಕಂತೆ ಇನ್ನು ಪೊಲೀಸ್ ಕಮಿಷನರು ಯಾರೋ ಮೇಡಮ್ ಅಂತೆ, ಡಿ ಸಿನೋ ಯಾರೋ ಒಟ್ಟಿನಲ್ಲಿ.
ಓಕೆ, ಬಂದ್ರಲ್ಲ ಆಗಲೇ.
ಯೋ ಇಲ್ಲಿ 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 ಹಾಂ, ಆಗಲೇ ನೋಡಿ. ಅಂದರೆ ಅದು ಎಕ್ಸ್ಟ್ರಾ ಜೀಪ್ ಅದು ಸೇಫ್ಟಿಗೆ.
ಹ್ಞೂ
ಬಟ್ ಇವ್ರು ಇವಾಗ ಅವರು ಏನಂತಾರೆ, ಕಮಿಷನರ್ ಯಾರೋ ಬರಬೇಕಂತೆ, ಅವರು ಮೇಡಮ್ ಯಾರೋ ಒಬ್ರಂತೆ. ಮೇಡಮ್ ಬಂದು ಇಲ್ಲೆಲ್ಲ ಮಹಾಜರೆಲ್ಲ ಮಾಡಿ ಜಾಗದ್ದೆಲ್ಲ ವೆರಿಫಿಕೇಷನ್ ಎಲ್ಲ ಮಾಡಿ ಏನು ಎತ್ತ ಅಂತನೆಲ್ಲ ಹೇಳಿ ಮಹಾಜರ್ ಬರೆಯೋಕ್ಕೆ ಏನಿಲ್ಲ ಅಂದ್ರೂ ಒನ್ ಒಂದೂವರೆ ಗಂಟೆ ಆಗುತ್ತೆ.
ಹ್ಞೂ
ಸೊ ಇದು ಆಲ್ಮೋಸ್ಟ್ ಅಲ್ಲಿ ಸಂಜೆ ಪ್ರೋಸೆಸ್ಸು. ಬಾಡಿನೆಲ್ಲ ತೆಗಿತಾರೆ ಫಸ್ಟು, ತೆಗೆದ್ಬಿಟ್ಟು ಆಚೆ ಕಡೆಗೆ ಇಟ್ಟು ಎಲ್ಲ ಎಕ್ಸಾಮಿನ್ ಮಾಡಿ ಕಂಪ್ಲೀಟ್ ಒಂದು ಹಿಸ್ಟ್ರಿ ಬರೀತಾರೆ.
ಹ್ಞೂ
ಬಾಡಿ ಯಾವ ಕಂಡೀಷನಲ್ಲಿದೆ ಅಂತ ಅನ್ನೋದನ್ನು.
ಏನಂತ ಸ್ಟಾಬಿಂಗ್ ಮಾಡಿದಾರ ಏನೋ?
ಏನು ಸಾಯಿಸಿದ್ದಾರೆ, ಹೆಂಗೆ ಸಾಯಿಸಿದ್ದಾರೆ ಅಂತ ಗೊತ್ತಿಲ್ಲ.
ಹೆಂಗೆ?
ಮೋಸ್ಟ್ಲಿ ಸ್ಟ್ಯಾಬಿಂಗ್ ಥರನೇ ಅನ್ನಿಸ್ತಾ ಇದೆ ನನಗದು.
ಕತ್ತಿ ಚಾಕುವಿಂದ ಚುಚ್ಚಿ ಸಾಯಿಸಿರ್ತಾರೆ.
ಹೌದಾ? ಅಲ್ಲ, ಬ್ಲಡ್ ಏನಾರು ಇತ್ತಾ?
ಬ್ಲಡ್ ಸ್ಟೇನ್ಸ್ ಏನು ಕಾಣಿಸ್ತಾ ಇಲ್ಲ. ಇನ್ ಇನ್ ಇನ್ಫ್ಯಾಕ್ಟ್ ಏನು ಮಾಡ್ಯಾರ ಗೊತ್ತಾ, ಆ ಡೆಡ್ ಬಾಡಿಗೆ ಬಾಡಿ ಬಿಸಾಕೋಕ್ಕಿಂತ ಮುಂಚೆ ಏನು ಮಾಡ್ಯಾರ ಅಂದರೆ ಕಂಪ್ಲೀಟ್ ಬಟ್ಟೆನೇ ಬಿಚ್ಬಿಟ್ಯಾರೆ, ಫುಲ್ ಬಟ್ಟೆ ಬಿಚ್ಬಿಟ್ಯಾರೆ.
ಅಯ್ಯೋ. ಹಾಂ.
ಆ ಬಾಡಿ ಮೇಲೆ ಒಂದು ಪೈಸೆಯಷ್ಟು ಒಂದು ದಾರ ಕೂಡ ಇಲ್ಲ, ಕಂಪ್ಲೀಟ್ ಬಿಚ್ಚಿದ್ದಾರೆ.
ಅಯ್ಯೋ.
ಏನಕ್ಕೆ ಹೇಳು?
ಏನಕ್ಕೆ?
ಸಿ ಇವಾಗ ತಳ್ಳಿದ್ರ ಬಾಡಿನ, ಬಾಡಿ ಕೆಳಗಡೆ ತಳ್ಳಬೇಕಾದ್ರೆ ಏನಾಗುತ್ತೆ, ಹಾಂ ಬಾಡಿ ಕೆಳಗಡೆ ತಳ್ಳಬೇಕಾದ್ರೆ ಏನಾಗುತ್ತೆ, ಕೆಲವು ಕಡೆ ಬಟ್ಟೆ ಹಿಡ್ಕೊಂಡು ಆ ಬಾಡಿ ಅಲ್ಲೇ ಸಿಗಾಕೊಂಡ್ಬಿಟ್ರೆ ಕೆಳಗಡೆ ಇನ್ನೂ ರೋಲ್ ಆಗಲ್ಲಲ್ಲ, ಗೊತ್ತಾಯ್ತಾ?
ಹ್ಞೂ, ಫಿಂಗರ್ ಪ್ರಿಂಟ್ಸ್.
ಸೊ ಸ್ಪೆಷಲಿ ಶಿರಡಿ ಘಾಟ್ನೇ ಸೆಲೆಕ್ಟ್ ಮಾಡಿ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊ, ಘಾಟಲ್ಲೆಲ್ಲರೂ ಹೋಗಿ ಬಿಸಾಕ್ಬಿಟ್ರೆ ಯಾರು ನೋಡಲ್ಲ ಅಂತ.
ಬಟ್ ಇಲ್ಲಿ ಸಿ ಸಿ ಟಿ ವಿ ಅಂತೂ ಇರಲೇಬೇಕಲ್ಲ ಎಲ್ಲಾದರೂ.
ಸಿ ಸಿ ಟಿ ವಿ ಏನೂ ಇಲ್ಲಪ್ಪ, ಕಾಡಲ್ಲಿ ಯಾರು ಇಡ್ತಾರೆ ಸಿ ಸಿ ಟಿ ವಿ? ಏನೂ ಇಲ್ಲ.
ಏ ಕಮಾನ್, ಯಾರು ಎಲ್ಲಿ at least check post starting ಎಂಡಲ್ಲಿ ಇದ್ದೇ ಇರುತ್ತೆ ಸಿ ಸಿ ಟಿ ವಿ, ಸಿಕ್ಕಾಕೊಂಡೇ ಸಿಕ್ಕಾಕೋತಾರೆ.
ಎಲ್ಲಿ ಇಡ್ತಾರಪ್ಪ, ಎಷ್ಟಂತ ಇಡ್ತಾರೆ ಹೇಳು? ಅಲ್ಲ ಎಷ್ಟಂತ ಇಡ್ತಾರೆ ನೋಡಿ, ಇಲ್ಲಿ ಇಷ್ಟು ಕಾಡು, ಕಾರಲ್ಲಿ ಹಿಂದ್ಗಡೆ ಎಷ್ಟು ಜನ ಕೂತ್ಕೊಂಡಿರೋದು ಹೆಂಗೆ ಗೊತ್ತಾಗತ್ತಮ್ಮ?
ಬಟ್ ಕಾರ್ ನಂಬರ್ ಆದರೂ ಸಿಗುತ್ತಾ ಫರ್ದರ್ ಇನ್ವೆಸ್ಟಿಗೇಷನ್ಗೆ?
ನಂಬರ್ ಹಸಿ ಅದು ಫರ್ದರ್ ಇನ್ವೆಸ್ಟಿಗೇಷನಿಗೆ ಸಿಕ್ಕೇ ಸಿಗುತ್ತೆ, ಅದು ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಬಟ್ ಕಾರಲ್ಲಿ ಎಷ್ಟು ಜನ ಈಗ ಈ ಕಾರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೆಂಗೆ ಗೊತ್ತಾಗತ್ತೆ
ಹ್ಞೂ
ಅಲ್ವಾ? ಸೊ ಏನಾಗಿದೆ ಅಂದರೆ ಇದು ಕಂಪ್ಲೀಟಾಗಿ ಪ್ರೀ ಪ್ಲ್ಯಾನ್ಡ್ ಮರ್ಡರ್ ಮಾಡಿದ್ದಾರೆ. ಯಪ್ಪ,
ಬಾಡಿ ಫೋಟೋ ತೆಗ್ದಿಲ್ವಾ?
ಬಾಡಿ ಫೋಟೋ ತೆಗಿಯೋಕ್ಕಾಗಲಿಲ್ಲ, ಬಿಡಲಿಲ್ಲ ಅವರಲ್ಲಿ. ಯೂಶಲಿ ಏನಾಗುತ್ತೆ, ಈ ಥರ ಮರ್ಡರ್ ಎಲ್ಲ ಆದಾಗ ಅದನ್ನೊಂದು ಟೇಪೆಲ್ಲ ಸುತ್ತಬಿಟ್ಟು do not cross ಅಂತ ಹೇಳಿ, ಕ್ರೈಮ್ do not cross ಅಂತೆಲ್ಲ ಹೇಳಿ ಒಂದು ಏನಂತಾರೆ, crime scene do not cross ಅಂತೆಲ್ಲ ಹೇಳಿ ಒಂದು ಟೇಪ್ ಹಾಕ್ತಾರೆ.
Crime scene.
ಬಟ್ ಇಲ್ಲಿ ಈಗ ಜಸ್ಟ್ ಆಗಿರೋದ್ರಿಂದ ಒಂದು ಏನು ಆ ಥರದ್ದು ಟೇಪ್ ಗೀಪ್ ಏನೂ ಹಾಕಿಲ್ಲ. ಬಟ್ ತುಂಬ ವರ್ಸ್ಟ್ ಅಂದರೆ ವರ್ಸ್ಟ್ ಬಾಡಿ ಕಂಡೀಷನ್ ನೋಡೋಕ್ಕೆ ಆಗ್ತಾಯಿಲ್ಲ, ಆ ರೇಂಜಿಗಿತ್ತು ಬಾಡಿ. ಪೊಲೀಸ್ ಎಲ್ಲರೂ ಅಷ್ಟೇ ಕಣೆ, ತುಂಬ ಪೊಲೀಸ್ ಎಲ್ಲ ಫ್ರೆಂಡ್ಲಿ ಆಗಿದ್ರು.
ಹ್ಞೂ
ಬಟ್ ಫಾರೆನ್ಸಿಕ್ ಅವರು ಆಬ್ವಿಯಸ್ಲಿ ಅವ್ರ ಕೆಲಸ ಅಷ್ಟು ಇರುತ್ತಲ್ಲ, ಹಾಂ ಸರಿ ಅಂತಂದು ಅಲ್ಲಿಂದ ಬಂದ್ಬಿಟ್ಟೆ ಈ ಕಡೆಗೆ. ಅವ್ರ ಕೆಲಸಕ್ಕೆ ನಾವು ಅಡ್ಡಿ ಆಗಬಾರ್ದು ಅಲ್ವಾ? ಬಟ್ ಆ ಹುಡುಗ ಯಾರು ಸತ್ತೋದ್ನಲ್ಲ ಅವನ ಫೋಟೋನು ತೊಗೊಂಡಿದ್ದೆ.
ಹ್ಞೂ
ಅಂದರೆ ಅವ್ರು ಯಾರೋ ತೋರಿಸಿದ್ರು ಫೋಟೋ, ಯಾರು ಸತ್ತೋಗಿರೋದು ಅಂತ.
ಹಾಂ,
ಏನೋ ಬೇಕ್ರಿಯಲ್ಲಿ ಕೆಲಸ ಮಾಡೋದಂತೆ, ಹಾಸನ ಹಾಸನದವ್ರಂತೆ.
ಓಕೆ. ಹಾಂ,
ಸೊ ತಣ್ಣೀರಲ್ಲ ಅಂತ ಹೇಳೋ ಒಂದು ಜಾಗ, ಅಲ್ಲಿ ಇರೋ ಒಂದು ವ್ಯಕ್ತಿನ ಮರ್ಡ್ರ್ ಮಾಡಿ ಬಂದ್ಯಾರ ಬಂದ್ಯಾರ ಅವ್ರ ಕಡೆಯವರೆಲ್ಲ ಇದ್ದಾರೆ ಇಲ್ಲಿ, ಗೊತ್ತಿರೋರ್ ಕಡೆ ಎಲ್ಲ ಬಂದಿದ್ದಾರೆ.
ಅವ್ರ ಕಡೆಯವ್ರು ಯಾರು ಬಂದಿದ್ರಾ?
ನ್ಯೂಸಲ್ಲೆಲ್ಲ ಬಂದಿತ್ತಂತ ಇದು, ಟಿ ವಿ ನೈನು ಅದೇನೋ ಬರುತ್ತಲ್ಲ, ವ್ಯಾರಂಟ್ ಅಂತ ಏನೋ ಬರುತ್ತಲ್ಲ, ಅಥವಾ ಏನೋ ಒಂದು ಗ್ಲಿಮ್ಸು, ಅದರಲ್ಲೂ ಕೂಡ ತೋರಿಸ್ಯಾರಂತ ಇದನ್ನು ನಿನ್ನೆ.
ಹ್ಞೂ ಹ್ಞೂ
ಸೊ ಇವತ್ತಿಗಾಗಲೇ ಫಾರೆನ್ಸಿಕ್ಕು ಮತ್ತು ಪೊಲೀಸ್ ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ.
ಹ್ಞೂ
ಇವಾಗ ಹಾಸನಿಂದ ಹೊರಟ್ಯಾರಂತೆ ಪೊಲೀಸು ಹೆಡ್ ಯಾರಂತಾರೆ ಅದಕ್ಕೆ, ಎಸ್ ಪಿನ ಎಸ್ ಐ ಹಾಂ, ಕಮಿಷ್ನರ್ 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 ಹೊರಟಿಯಾರಂತೆ.
ಹ್ಞೂ. ಕಮಿಷನರು.
ಸೊ ಇವಾಗ ಹಾಸನಿಂದ ಹೊರಟಿಯಾರಂತೆ ಕಮಿಷ್ನರು. ಮೋಸ್ಟ್ಲಿ ಇನ್ನೇನು ಕೆಲವೇ ಹೊತ್ತರಲ್ಲಿ ರೀಚ್ ಆಗ್ತಾರೆ ಅವ್ರು.
ಹ್ಞೂ
ಇನ್ನು ಹಾಸನದಿಂದ ಸಕಲೇಶ್ಪುರ ಇನ್ನು ಜಾಸ್ತಿ ದೂರ ಇಲ್ಲ, ಒನ್ ಅವರ್ ತೊಗೊತಾರೆ.
ಹ್ಞೂ
ಈಗ ಹೋಗಿ ರೀಚ್ ಆಗಿ ಆಮೇಲೆ ಅವರು ಬಂದು ಮಹಾಜರ್ ಮಾಡಿ ಎಫ್ ಐ ಆರ್ ಎಲ್ಲ ಮಾಡಿ
ಹ್ಞೂ ಬಟ್ ನೋಡಬೇಕಿತ್ತು ನಾನು ಒಂದ್ಸತಿ.
ಹೋನಾ ವಾಪಸ್ಸು?
ಏ ಇಲ್ಲಪ್ಪ,
ಹ್ಞೂ ಅನ್ನು ವಾಪಸ್ ಹೋಗೋಣ. ಏನು ಧೈರ್ಯ ಬರುತ್ತಲ್ಲ ಈ ಥರ ಎಲ್ಲ ಮರ್ಡರ್ ಮಾಡೋದಕ್ಕೆ ಅಲ್ವಾ?
ಯಾಕೆ ಹಂಗೆ ಮಾಡಬೇಕು?
ಏನೋ ಅವ್ರು ಕೇಳಿರೋ ಪ್ರಕಾರ ಹೆಂಗೆ ಅಂತಂದರೆ, ಪೊಲೀಸರು ಹೇಳಿದ್ದು ಏನೋ ಕುಡಿದ್ಬಿಟ್ಟು
ಹ್ಞೂ ಹ್ಞೂ
ಜಗಳದ್ ಮಾಡಿಕೊಂಡು ಕೊಚ್ಚಾಕಿದ್ದಂತೆ.
ಹಾಂ. ಸೊ ಇಲ್ಲಿ ಏನು ಅರ್ಥ ಆಗುತ್ತೆ ಅಂದರೆ, ಕುಡಿಬಾರ್ದು.
ಹ್ಞೂ ಹ್ಞೂ
ಕುಡಿದ್ರೆ ನಮಗೆ ನಾ ನಾವು ನಾವಾಗಿರಲ್ಲ, ನಾವು ನಾವಾಗಿರಲ್ಲ ಅಂತ.
ನಮ್ಮ ಕಂಟ್ರೋಲು ನಮ್ಮಲ್ಲಿರಲ್ಲ ಅಂತ.
ಯಾಕೆಂದರೆ ಯಾರು ಕೆಟ್ಟವರಲ್ಲ, ಆದರೆ ಕುಡ್ದಾಗ ಕೆಟ್ಟ ಥಾಟ್ ಬರುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಮೈಂಡ್ ನಮ್ಮ ಕಂಟ್ರೋಲಲ್ಲಿ ಇರಲ್ವಲ್ಲ, ಅದಕ್ಕೆ.
ಹ್ಞೂ
ಸೊ ಕುಡಿಬೇಡಿ.
ಆಯ್ತು ಮೇಡಮ್, ಓಕೆನಾ? ಬಟ್ ಏನೋ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಟಿ ವಿಯಲ್ಲಿ ಸ್ವಲ್ಪ ಕ್ಲಿಪ್ ಸಿಗ್ಬೋದು, ಸಿಕ್ಕಿದ್ರೆ ಇಲ್ಲಿ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಕಂಟೆಂಟ್ನೊಂದಿಗೆ.